ನಾವೆಲ್ಲರೂ ಅನುಸರಿಸಬೇಕಾದದ್ದು ನಮ್ಮ ನಮ್ಮ ಕಾಲಕ್ಕೆ ನಾವು ನಾವೇ ಹಾಕ್ಕೊಳ್ಬೇಕಾದ ಮಿತಿ ಯಾವುದು ಅಂತ. ಆ ಮಿತಿ ಅಂತಂದರೆ ಅದು ಆಲೋಚನೆಯ ಭಾಗದಲ್ಲಿ ಇರೋ ಮಿತಿ ಇರಬಹುದು, ನಾವು ಬದುಕಿನ ದಾರಿಯಲ್ಲಿ ಇಟ್ಕೊಳ್ಳುವಂಥ ಮಿತಿಗಳಿರಬಹುದು. ಈ ಮಿತಿಗಳನ್ನು ಸ್ವಯಂ ಮಿತಿಗಳಾಗಿ ಹಾಕ್ಕೊಳ್ಳದೆ ಇರೋದೇ ಇವೆಲ್ಲವಕ್ಕೂ ಕಾರಣ ಅಂತ ಅನ್ಸುತ್ತೆ. ಮನು ಯಾವುದೋ ಕಾಲದಲ್ಲಿ ಏನನ್ನೋ ಶಾಸ್ತ್ರ ಮಾಡಿದ, ಅಥವಾ ನಮ್ಮ ಹಿರಿಯರು ಋಷಿಮುನಿಗಳು ಯಾವುದೋ ಕಾಲದ ಏನೋ ಒಂದು ಶಾಸ್ತ್ರ ಮಾಡಿ ಇಟ್ಟಿದ್ದಾರೆ. ಅವರ ಕಾಲಕ್ಕೆ ಅದು ಸತ್ಯವಾಗಿತ್ತು, ನಮ್ಮ ಕಾಲಕ್ಕೆ ಅದು ಸತ್ಯವ ಅಂತ ಕೇಳಿದ್ರೆ ನಮ್ಮ ಕಾಲಕ್ಕೆ ಅದು ಸತ್ಯ ಅಲ್ಲ. ಇರಬಹುದು ಕೆಲವು, ಆದರೆ ಎಲ್ಲವನ್ನೂ ಆ ಕಾಲದಂತೆಯೇ ನಡೆಸಬೇಕು ಅಂತನ್ನೋ ಅನಿವಾರ್ಯ ಇಲ್ಲ. ಆ ಥರದ ಕಾಲದ ಅಗತ್ಯಕ್ಕೆ ಅನುಗುಣವಾಗಿ ನಮ್ಮ ನಮ್ಮ ಆಲೋಚನೆಗಳನ್ನು, ನಾವು ನಮ್ಮ ಸ್ವಚ್ಛತೆಯನ್ನು ಮತ್ತು ನಾವು ನಮ್ಮ ಮುಂದಿನ ಪೀಳಿಗೆಗೆ ಉಳಿಸಿ ಹೇಳಬೇಕಾದ ಅಂಶಗಳನ್ನು ಗಮನಿಸಬೇಕು ಅಂತ. ಈ ಹಿನ್ನೆಲೆಯಲ್ಲಿ ವೈಚಾರಿಕವಾದ ಮನೋಭಾವ ಬಹಳ ಮುಖ್ಯವಾದದ್ದು. ಒಂದು ಕಾಲಕ್ಕೆ ಯಾವ್ಯಾವ ಥರದ ಆಲೋಚನೆಗಳನ್ನು ಮಾಡ್ತಾ ಇದ್ರೋ ಅವುಗಳನ್ನು ನಮ್ಮ ಕಾಲಕ್ಕೆ ಬದಲಾಯಿಸ್ಕೊಳ್ಬೇಕು. ಹಾಗೆ ಬದಲಾಯಿಸ್ಕೊಳ್ಳೋದ್ರ ಮೂಲಕನೇ ನಮ್ಮ ಬದುಕನ್ನು ಉನ್ನತೀಕರಿಸ್ಕೊಳ್ಬೇಕು.